ಎಕ್ಸಿಬಿಷನ್ ಇದು, ಎಕ್ಸಿಬಿಷನ್ ಅಲ್ಲ, ಫ್ಲವರ್ ಶೋ.
ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅಂತ ಅನ್ಕೋಬೇಡಿ, ಟೈಮ್ ಬಂದು 11 ಗಂಟೆ ಮೇಲಾಯಿತು. ಬಟ್ ಮೋಡ ಇದೆ, ಬಿಸಿಲಿಲ್ಲ, ಹಾಗಾಗಿ ಈ ಥರ ವೆದರ್ ಈ ಥರ ಕಾಣ್ತಾ ಇದೆ. ಮಳೆ ಬರುತ್ತೆ ಅನ್ನೋ ಒಂಥರ ಮೋಡ ಇದೆ. 2 ಡೇಸಿಂದ ನಾವು ಬಂದಾಗಿಂದನೂ ಬಿಸಿಲಂತೂ ನಾನು ನೋಡೇ ಇಲ್ಲ. ನನಗಂತೂ ಮಂಗಳೂರು ಬಿಸಿಲು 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 ಅನ್ಕೊತಾ ಇದ್ದೆ. ಈಗ ನನಗೆ ಮಂಗಳೂರಿಗೆ ಓಡಿ ಹೋಗುವ ಅಂತ ಅನ್ನಿಸ್ತಾ ಉಂಟು. ಯಾಕಂದರೆ ಇಲ್ಲಿ ಬಿಸಿಲೇ ಬರ್ತಾ ಇಲ್ಲ. ಒಳಗೆ ಕೂತ್ರೂ ಚಳಿ, ಹೊರಗೆ ಬಂದ್ರೂ ಚಳಿ, ಆ ಥರ ಆಗ್ತಾ ಉಂಟು.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಹಾಗೆ ಬೆಳಿಗ್ಗೆ ಟಿಫನ್ ಎಲ್ಲ ಆಯಿತು, ದೋಸೆ ಮತ್ತು ಚಟ್ನಿ. ಇವತ್ತು ಬಾವಂಗ್ ರಜಾ ಉಂಟು, ಹಾಗಾಗಿ ಮೈಸೂರು ಪ್ಯಾಲೇಸಲ್ಲಿ ಫ್ಲವರ್ ಶೋ ಇದೆಯಂತೆ. ಹಾಗೆ ಎಕ್ಸಿಬಿಷನ್ಗೆ ಹೋಗಿ ಬರುವ ಅಂತಿದ್ವಿ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ. ನೋಡಬೇಕು ಎಷ್ಟೊತ್ತಿಗೆ ಹೋಗುದಂತ. ಹಾಗೆ ನೋಡಿ ಟೈಮ್ ಬಂದು 11 ಗಂಟೆ ಆಯಿತು, ಇನ್ನೂ ಬಿಸಿಲೇ ಬರ್ತಾ ಇಲ್ಲ. ಬೆಳಗ್ಗೆ ಆಯ್ತಾ ಸಾಯಂಕಾಲ ಆಯ್ತಾ ಎಂತ ಗೊತ್ತಾಗ್ತಾ ಇಲ್ಲ, ಫುಲ್ಲು ಚಳಿ ಇಲ್ಲಿ. ಹಾಗೆ ಬಿಸಿಲು ಅನ್ನೋದೇ ಇಲ್ಲ, ಬಿಸಿಲು ಬರ್ತಾನೆ ಇಲ್ಲ. ಒಂದು ಎಷ್ಟು ಒಂದು ಗಂಟೆ ಮೇಲೂ ಬಿಸಿಲು ಬರ್ತದ ಅಂತ. ನಾನು ಮೇಲ್ಗಡೆ ಬಟ್ಟೆ ಒಣಗಿಸುವ ಅಂತ ಬಂದೆ, ಅಕ್ಕ ಎಲ್ಲ ವಾಶ್ ಮಾಡಿ ಕೊಟ್ಟು ಹಾಗೆ ಒಣಗಿಸ್ಬಿಟ್ಟು ಇನ್ನು ಕೆಳಗೆ ಹೋಗುದು. ಬಟ್ಟೆ ಎಲ್ಲ ಐರನ್ ಮಾಡಿ ಇಟ್ಟಿದ್ದೀನಿ ಮಧ್ಯಾಹ್ನ ಹೋಗಲಿಕ್ಕೆ. ಮತ್ತೆ ಮಧ್ಯಾಹ್ನ ಹೊರಡೋದು. ಮಕ್ಕಳು ಅಕ್ಕ ಕೆಳಗಿದ್ದಾಳೆ, ಮಕ್ಕಳು ಇಬ್ಬರು ಬಾವನ ಜೊತೆ ಮೀನು ಮತ್ತು ಚಿಕನ್ ಎಲ್ಲ ತರ್ಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬರಲಿಲ್ಲ. ನಾನೊಂದು ಬೇಗ ಬಟ್ಟೆ ಒಣಗಿ ಈಗ ಹಾಕಿದರೆ ಸಂಜೆ ಹೊತ್ತಿಗೆ ಒಣಗ್ತದಲ್ಲ, ಬಿಸಿಲು ಬೇರೆಲ್ಲ.
ಬಟ್ಟೆ ಎಲ್ಲ ಒಣಗಾಕಿ ಇವಾಗ ಕೆಳಗಡೆ ಬರ್ತಾ ಇದ್ದೀನಿ. ಹಾಗೆ ಇವತ್ತಿನ ಸ್ಪೆಷಲ್ ಬಂದು ಚಿಕನ್ ಸುಕ್ಕ ಆಗ್ತಾ ಉಂಟು. ನಮ್ಮ ಭಾವ ಮಾಡಿದ್ದು ಇವತ್ತಿನ ಅಡುಗೆ ಎಲ್ಲ ಅವರದ್ದೇ. ಚಿಕನ್ ಸುಕ್ಕ ಮತ್ತು ಮೀನು ಸಾರು, ಬೂತಾಯಿ ಮೀನಿಂದ ಸಾರು ಎಲ್ಲ ಅವರೇ ಮಾಡಿದ್ದು. ಇವಾಗ ಮೀನು ಸಾರು ರೆಡಿಯಾಗಿದೆ. ಇವಾಗ ಚಿಕನ್ ಸುಕ್ಕ ಫೈನಲ್ ಆಗ್ತಾ ಬಂತು. ಇನ್ನೊಂಚೂರು ಡ್ರೈ ಆಗೋಕ್ಕಿದೆ, ಆದರೆ ಫೈನಲಿ ಚಿಕನ್ ಸುಕ್ಕ ಕೂಡ ರೆಡಿ ಆಯಿತು. ನೋಡಬೇಕು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿ. ಹಾಗೆ ನೋಡ್ತಾ ಇರ್ಬೋದು ನೋಡಿ ಬೂತಾಯಿ ಮೀನಿದ್ದು ಸಾರು. ಹಾಗೆ ಇಲ್ಲಿ ಕಬಾಬಿಗೆ ಅಕ್ಕ ಕಲಸಿ ಇಡ್ತಾ ಇದ್ದಾಳೆ ಮ್ಯಾರಿನೇಟ್ ಮಾಡಿ.
ಹಾಯ್ ಮೇಡಮ್, ಎಲ್ಲೋಗಿದ್ರಿ? ಎಲ್ಲೋಗಿದ್ರಿ? ಎಲ್ಲೋಗಿದ್ರಿ?
ಇದೆಂತ ಸಾರು ಮಾರೆ?
ಮೀನ್ ಸಾರು.
ಚೂರು ಚೂರು ಹಾಕಿ ಸ್ವಲ್ಪ ತಿರ್ಸಿ.
ಏ.
ಇವಾಗ ನಾವು ಮೈಸೂರು ಪ್ಯಾಲೇಸ್ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟ್ ಟೈಮ್ ಬಂದು 6 ಗಂಟೆ ಹತ್ತತ್ರ ಆಯಿತು. ನಾವು ಬೇಗನೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಬರ್ತಾ ಇತ್ತಲ್ಲ, ಹಾಗೆ ಬರುದಾ ಬೇಡವಾ ಅಂದ್ಕೊಂಡು ಬಂದ್ವಿ. ವೆದರ್ ಫುಲ್ ಚಿಲ್ ಆಗಿದೆ. ಮೊದಲೇ ಕೋಲ್ಡು, ಇನ್ನೂ ಫುಲ್ಲು ಕೋಲ್ಡ್ ಆಗಿದೆ. ಇವಾಗ ಬಾವ ಟಿಕೆಟ್ ತರಲಿಕ್ಕೆ ಹೋಗಿದ್ದಾರೆ ಫ್ಲವರ್ ಶೋಗೆ, ಹಾಗಾಗಿ ನಾವು ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ಎಕ್ಸಿಬಿಷನ್ ಇದು, ಎಕ್ಸಿಬಿಷನ್ ಅಲ್ಲ, ಫ್ಲವರ್ ಶೋ. ನೋ. ಕ್ಲಿಯರ್.
ಹಾಗೆ ಟಿಕೆಟ್ ಎಲ್ಲ ತಗೊಂಡು ನಾವು ಒಳಗಡೆ ಬಂದ್ವಿ. ತುಂಬಾ ಜನ ಇದ್ದಾರೆ, ಕ್ರೌಡ್ ಇದೆ. ಹಾಗೆ ನಾವು ಒಳಗೆ ಬರುವಾಗಲೇ ನೋಡಿ ಸ್ವಲ್ಪ ಕತ್ತಲೆ ಆಗೋಯ್ತು. ನಾವು ಪ್ಯಾಲೇಸ್ ಒಳಗಡೆ ಎಲ್ಲ ಹೋಗೋದಿಲ್ಲ, ಯಾಕಂದರೆ ನಾನು ಆಲ್ರೆಡಿ ತುಂಬ ಸಲ ನೋಡಿದ್ದೀನಿ ನಾನು ಪ್ಯಾಲೇಸು. ಹಾಗಾಗಿ ಪ್ಯಾಲೇಸ್ ಒಳಗಡೆ ಹೋಗಲ್ಲ, ಜಸ್ಟ್ ನಾವು ಫ್ಲವರ್ ಶೋ ಏನಿದೆ ಅದನ್ನು ಮಾತ್ರ ನೋಡಿಕೊಂಡು ಸೀದಾ ಎಕ್ಸಿಬಿಷನ್ನಿಗೆ ಹೋಗೋದು. ನೀವೇನಾದರೂ ಮೈಸೂರವರಾಗಿದ್ದರೆ, ಮೈಸೂರವ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ, ನಿಯರ್ ಯಾರಾದರೂ, ಫ್ಲವರ್ ಶೋ ಇರುತ್ತೆ ಡಿಸೆಂಬರ್ ಎಂಡ್ ತನಕನೂ ಫ್ಲವರ್ ಶೋ ಇರುತ್ತೆ, ನ್ಯೂ ಇಯರಿಗೆಲ್ಲ ಇರ್ಬೋದು. ಸೊ ಬಂದು ನೋಡಿ, ತುಂಬ ಚೆನ್ನಾಗಿದೆ ಫ್ಲವರ್ಸು. ಹಾಗೆ ಡೆಕೋರೇಷನ್ ಎಲ್ಲ ಮಾಡಿ ಫ್ಲವರ್ಸಲ್ಲೇ ತುಂಬ ವೆರೈಟಿಯಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಕೂಡ. ನನಗೆ ಅಂತೂ ಹೂಗಳನ್ನು ನೋಡೋದಂದರೆ ತುಂಬಾ ಇಷ್ಟ. ಹಾಗೆ ಇಲ್ಲಿ ಟಿಕೆಟ್ ಎಲ್ಲ ಕೊಟ್ಟು ಒಳಗಡೆ ಬಂದ್ವಿ ನಾವು.
ಜೋರು ಮಳೆ.
ಇನ್ನೇನು ಒಳಗಡೆ ಬಂದಿದೆ ತಡ, ಮಳೆ ಶುರುವಾಯಿತು. ಪಿರಿ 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 ಮಳೆ ಕೂಡ ಬರ್ತಾ ಉಂಟು. ಹಾಗೆ ನಾವು ಬರುವಾಗ ಒಂದು ಛತ್ರಿ ಕೂಡ ತೊಗೊಂಡು ಬಂದಿದ್ವಿ. ಹಾಗಾಗಿ ಮಕ್ಕಳಿಗೆ ಎಲ್ಲಾದರೂ ಮಳೆ ಬಂದರೆ ಮಕ್ಕಳಿಗಾಗುತ್ತಲ್ವ ಛತ್ರಿ ಅಂತ, ನಾವು ಸ್ವಲ್ಪ ನೆಂದರೆ ಪರವಾಗಿಲ್ಲ. ಆ ಥರ ಜೋರು ಮಳೆ ಏನು ಬರಲ್ಲ ಇಲ್ಲಿ, ಒಂಥರ ಪಿರಿ ಪಿರಿ ಮಳೆ ಬರ್ತಾ ಇದೆ ನೋಡಿ. ಇದೊಂದು ಥೀಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದು ಫ್ಲವರ್ಸ್ ಎಲ್ಲ ಒಣಗಿ ಹೋಗಿದೆ ಅಲ್ಲ, ಅದನ್ನೆಲ್ಲ ತೆಗೆದು ಇವಾಗ ಬೇರೆ ಫ್ಲವರ್ಸ್ ಎಲ್ಲ ಹಾಕ್ತಾ ಇದ್ದಾರೆ.
ಮಳೆ ಬರ್ಬೇಕಾ ಅಲ್ಲ? ಮಳೆ ಮಳೆ.
ಅಲ್ಲಿ ಬ್ಯಾಕಲ್ಲಿ ಸನ್ಫ್ಲವರ್ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಮಧ್ಯ ಮಧ್ಯ ಸ್ವಲ್ಪ ವಿಡಿಯೋಸ್ ಮಾಡಿಕೊಂಡು ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಮಕ್ಕಳದ್ದು ನಮ್ಮದು ಎಲ್ಲ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಜನನೂ ಅಷ್ಟೇ ಫುಲ್ಲು ಕ್ರೌಡ್ ಇತ್ತು. ಇನ್ನು ವೀಕೆಂಡ್ಸಲ್ಲಿ ಇನ್ನೂ ಕ್ರೌಡ್ ಆಗ್ಬೋದು. ಇಲ್ಲಿ ಮಕ್ಕಳಿಗೆಲ್ಲ 10 ಇಯರ್ಸ್ ಒಳಗಿದ ಮಕ್ಕಳಿಗೆಲ್ಲ ದುಡ್ಡಿಲ್ಲ ಅನಿಸುತ್ತೆ. 30 ರುಪೀಸು ಒಬ್ಬೊಬ್ಬರಿಗೆ, ಪರ್ ಹೆಡ್ 30 ರುಪೀಸ್ ಇದೆ ಒಳಗೆ ಬರಲಿಕ್ಕೆ. ಹಾಗೆ ನೀವು ಪ್ಯಾಲೇಸ್ ಒಳಗೆಲ್ಲ ಹೋಗಿ ನೋಡ್ತೀನಂದರೆ ಅದು ಎಕ್ಸ್ಟ್ರಾ 100 ರುಪೀಸ್ ಏನೋ ಇರುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ನೀವು ನೋಡೋದಾದರೆ ಅದೇ 30 ರುಪೀಸ್ ಕೊಡೋದು. ನಾವು ಪ್ಯಾಲೇಸೆಲ್ಲ ತುಂಬ ಸಲ ಹೋಗಿ ನೋಡಿದ್ದೀವಿ, ಒಳಗೆಲ್ಲ ನೋಡಿ ಮತ್ತೆ ನೋಡೋದು ಒಂದೆರಡು ಸಲ ನೋಡಿದ್ವಿ, ಮತ್ತು ಒಳಗೆ ಹೋಗಿ ನೋಡಲಿಕ್ಕೆ ಬೋರ್ ಆಗ್ತದೆ. ಮತ್ತು ಹೊರಗಡೆಯಿಂದ ನೀವು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಪ್ಯಾಲೇಸು. ಒಳಗಡೆ ಹೋಗಿ ನೋಡೋದಾದ್ರೆ ಮಾತ್ರ ಟಿಕೆಟ್ ಅದಕ್ಕೆ, ಹೊರಗಡೆಯಿಂದ ನೋಡಲಿಕ್ಕೆ ಏನು ಅಮೌಂಟೆಲ್ಲ ಕೊಡಬೇಕಾಗಿಲ್ಲ. ಇಲ್ಲಿ ನೋಡಿ ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ. ಇಲ್ಲಿ ಎಲ್ಲ ಬಂದು ಫೋಟೋಸ್ ತಗೊತಾ ಇದ್ದಾರೆ. ಕೆಲವೊಂದು ಕಡೆ ಫೋಟೋಸ್ ಎಲ್ಲ ತೆಗೆಯೋಕ್ಕೆ ಸೆಲ್ಫಿ ಝೋನ್ ಅಂತಲೇ ಮಾಡಿದರು. ಅಲ್ಲಿ ಅಂತೂ ಜನ ಫುಲ್ಲು ಕ್ರೌಡು, ಒಳ್ಳೆ ಕ್ಯೂ ಸಿಸ್ಟಮಲ್ಲಿ ಒಬ್ಬರು ಹೋದಾಗೆ ಮತ್ತೊಬ್ಬರು, ಒಬ್ಬರು ಹೋದಾಗೆ ಮತ್ತೆ ನಮಗೂ ನೋಡಿ ನೋಡಿ ಸಾಕಾಗಿ ಒಂದು ಫೋಟೋ ತೊಗೊಂಡು ಸೀದಾ ಬಂದುಬಿಟ್ವಿ ಈ ಕಡೆ. ಇಲ್ಲಿ ನೋಡಿ ಪಿಕಾಕ್ ಇದು ಫಸ್ಟ್
ಬೊಂಬೆಗಳ ಪ್ರದರ್ಶನ.
ಚಡ್ಡಿ ಕಳಿಸು.
ರೌಡಿ ರಂಗ.
ನೆನ್ನೆ ಎಲ್ಲ ಫಂಕ್ಷನ್.
ಇವಾಗ ನಾವು ಪ್ಯಾಲೇಸ್ ಎದುರುಗಡೆ ಬಂದ್ವಿ. ಫ್ಲವರ್ ಶೋ ಎಲ್ಲ ಫುಲ್ಲಾಗಿ ಒಂದು ರೌಂಡ್ ಹೊಡ್ಕೊಂಡು ಇಲ್ಲಿ ಎದುರುಗಡೆ ಎಲ್ಲ ಸ್ವಲ್ಪ ನೋಡಿ ಎದುರುಗಡೆ ಗೇಟಿಂದ ಬಿಡ್ತಾರಾ ಅಂತ ನೋಡುವ ಅಂತ ಅಲ್ಲಿಗೆ ಹೊರಟಿದ್ದೀವಿ.
ಈಗ ನಮ್ಮ ಪ್ರಯಾಣ ಎಕ್ಸಿಬಿಷನ್ಗೆ. ಡ್ರ್ಯಾಗನ್ ಜುಟ್ಟಲ್ಲ. ಗೇಟ್ ಓಪನ್ ಇಲ್ಲ, ಗೇಟ್ ಕ್ಲೋಸ್ ಇದೆ. ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಇಲ್ಲಿಂದ ಕಾಮ, ಭಾರಿ ಚೆನ್ನಾಗಿ ಕಾಣ್ತದೆ.
ನಿನ್ನೆ ಬರ್ಬೇಕಿತ್ತು ಲೈಟ್ ಹಾಕಿ.
ಹೋಯ್ ಇತ್ತ ಶೆಟ್ಟಿ.
ಮುಖ ತೋರ್ಸಲ್ಲ, ತೋರ್ತಾ ಇಲ್ವಲ್ಲ.
ಅದಕ್ಕೆ ಸ್ವಲ್ಪ ಕತ್ಲೆ ಇದೆಯಲ್ಲ ಇಲ್ಲಿ.
ಎದುರುಗಡೆ ಗೇಟಲ್ಲಿ ಹೋಗುವ ಅಂತ ಅಲ್ಲಿ ತನಕ ಹೋದ್ವಿ, ಬಟ್ ಅಲ್ಲಿ ಕ್ಲೋಸ್ ಆಗಿದೆ, ಬಿಡಲ್ಲ ಅಂತೆ. ಹಾಗೆ ಸೀದಾ ಮತ್ತೆ ನಾವು ರಿಟರ್ನ್ ಅಂದರೆ ಎಂಟ್ರೆನ್ಸಲ್ಲಿ ಬಂದ್ವಲ್ಲ, ಅಲ್ಲೇ ಎಕ್ಸಿಟ್ ಇದೆ, ಸೊ ಅಲ್ಲೇ ಹೋಗುವ ಅಂತ. ಜಸ್ಟ್ ನಾನು ಆ ಕಡೆ ಈ ಕಡೆ ನೋಡುವಾಗಲೇ ನೋಡಿ ಫುಲ್ಲು ಪ್ಯಾಲೇಸ್ ಇದು ಲೈಟ್ ಹಾಕಿದರು, ತುಂಬ ಖುಷಿ ಆಗ್ತಿದೆ. ಹಾಗೆ ಮಕ್ಕಳದ್ದು ಒಂದು ಎರಡು ವೀಡಿಯೋಸು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ನಾನು ಜಸ್ಟ್ ಹಿಂಗೆ ಈ ಕಡೆ ತಿರುಗಿ ಈ ಕಡೆ ತಿರುಗೋತಿ ಫುಲ್ಲು ಲೈಟ್ ಆನ್ ಆಯಿತು. ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ, ಫುಲ್ಲು ಕಂಪ್ಲೀಟಾಗಿ. ಹಾಗೆ ಅಲ್ಲಿಂದ ಬಂದು ಚುರ್ಮುರಿ ಎಲ್ಲ ತಗೊಂಡು ತಿಂದ್ವಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಎಕ್ಸಿಬಿಷನ್ ಇದು ವಿಡಿಯೋನ ಹಾಕ್ತೀನಿ, ವೇಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.